ಡಾ. ನಾಗೇಶ್ ಸುವರ್ಣ ಕವಿ ಆಯುರ್ವೇದ ಆಸ್ಪತ್ರೆಗೆ ಸ್ವಾಗತ. ನಾನು ಡಾಕ್ಟರ್ YB Prabhudeva, ಈ ಆಸ್ಪತ್ರೆಯ ಮುಖ್ಯ ವೈದ್ಯಾಧಿಕಾರಿಯಾಗಿ ಕಾರ್ಯನಿರ್ವಹಿಸ್ತಾ ಇದ್ದೇನೆ. ಈಗ ನಮ್ಮ ಆಸ್ಪತ್ರೆ ಪರಿಚಯವನ್ನು ನಿಮಗೆ ಮಾಡಿಕೊಳ್ಳುತ್ತೇನೆ. ಇದು ದ್ರೋಣಿ ಅಂತ ಪಂಚಕರ್ಮ ಟೇಬಲ್. ಇದು ಧಾರಪಾತ್ರೆ. ಪಂಚಕರ್ಮ ಪ್ರೊಸೀಜರ್ಸ್ಗಳು ಇದರಲ್ಲಿ ನಡೀತದೆ. ಇನ್ನು ಆಮೇಲೆ ಬಾಷ್ಪಸ್ವೇದ ಅಂತ ಹೇಳ್ತೇವೆ, ಸ್ಟೀಮ್ ಬಾತ್, ಬಾಷ್ಪಸ್ವೇದ ಅಂತ. ಇಲ್ಲಿ ಸ್ಟೀಮ್ ಬಾತ್, ಸ್ಟೀಮ್ ಆಫ್ಟರ್ ಅಭ್ಯಂಗಸ್ ಮಾಡಿದ್ದಾದಮೇಲೆ ಅಭ್ಯಂಗದ ನಂತರ ಇಲ್ಲಿ ಬಾಷ್ಪಸ್ವೇದ ಆಗ್ತದೆ. ಇನ್ನು ಇಲ್ಲಿ ಬಾತ್ ಏರಿಯಾ, ಬಾತ್ ಮಾಡ್ಕೊಂಡು ಬರ್ತಾರೆ. ಇದೇ ಥರ ಪಂಚಕರ್ಮ ಕಕ್ಷೆ, ಇದು ಮೇಲ್ ಮತ್ತು ಫೀಮೇಲಿಗೆ ಈ ಥರ ಎರಡು ಕೊಠಡಿಗಳು ಇವೆ. ಇನ್ನು ವಾರ್ಡ್ಗೆ ಹೋಗೋಣ. ಅತ್ಯಂತ ಕಲಾತ್ಮಕವಾಗಿ ಇದು ಬಾಗಿಲಿದೆ, ತುಂಬ ಸುಂದರವಾಗಿ ಕೆತ್ತಿದ್ದಾರೆ. ಇನ್ನು ವಾರ್ಡ್ಗಳು, ಈ ವಾರ್ಡ್ಗಳಿಗೆ ನಾವು ಎರಡು ಬೆಡ್ ಇರ್ತದೆ ಒಂದು ವಾರ್ಡಲ್ಲಿ. ಬನ್ನಿ, ಎರಡು ಬೆಡ್ ಇರ್ತದೆ. ಸ್ಪೇಷಿಯಸ್ ಆಗಿದೆ, ತುಂಬ ಶಾಂತವಾಗಿರ್ತದೆ, ಆಮೇಲೆ ಸ್ವಚ್ಛತೆಯಿಂದ ಇರ್ತದೆ. ಆಮೇಲೆ ಎರಡು ಪ್ರೈವಸಿ ಇರಲಿ ಅಂತ ಈ ಒಂದು ಕರ್ಟನ್ ಇರ್ತದೆ. ಶುದ್ಧ ಗಾಳಿ ಬೆಳಕು ಬರೋದಕ್ಕೆ ಸಹಾಯ ಆಗ್ತದೆ. ಈ ಕಿಟಕಿಗಳು ಕೂಡ ತುಂಬ ದೊಡ್ಡ ದೊಡ್ಡದಾಗಿದೆ, ಅಂದರೆ ಗಾಳಿ, ಶುದ್ಧವಾದ ಗಾಳಿ ಬೆಳಕಿಗೆ ಕೊರತೆ ಇಲ್ಲದ ರೀತಿಯಲ್ಲಿ ಇದೆ. This is operation table. ಇದು ಎಲೆಕ್ಟ್ರೋಸರ್ಜಿಕಲ್ ಕಾಟ್ರಿ. ಇನ್ನು ಇದು ಪೇಷಂಟ್ ಮಾನಿಟರ್. ಇಲ್ಲಿ ಸ್ಪೆಷಲಿ ಏನೋರೆಕ್ಟಲ್ ಡಿಸಾರ್ಡರ್ಸ್ಗೆ ನಾವು ಇಲ್ಲಿ ಚಿಕಿತ್ಸೆ ಮಾಡ್ತೇವೆ. ಆಯುರ್ವೇದ ಕ್ಷಾರಕರ್ಮ ಚಿಕಿತ್ಸೆ, ಕ್ಷಾರ ಚಿಕಿತ್ಸೆ, ಆಮೇಲೆ ಹೆಮರಾಯ್ಡೆಕ್ಟಮಿ ಶಸ್ತ್ರಚಿಕಿತ್ಸೆ ಕೂಡ ಇಲ್ಲಿ ನಾವು ಮಾಡ್ತೇವೆ. ಇನ್ನು ಮೈನರ್ ಸರ್ಜರಿ, ಆಪ್ಸೆಸ್ ಡ್ರೈನ್ ಮಾಡೋದು, IND ಮಾಡುವಂಥದ್ದು, ರಿಮೂವಲ್ ಆಫ್ ಸಮ್ ಎಕ್ಸಿಷನ್ಸ್ ಮಾಡುವಂಥದ್ದನ್ನು ನಾವು ಇಲ್ಲಿ ಮಾಡ್ತೇವೆ. ಮೈನರ್ ಸರ್ಜರೀಸ್ಗಳನ್ನ ನಾವು ಇಲ್ಲಿ ಮೈನರ್ ಸರ್ಜಿಕಲ್ OTಯಲ್ಲಿ ನಾವು ಮಾಡ್ತೇವೆ.
ಆಸ್ಪತ್ರೆಗಳು ಕೂಡ ಇವತ್ತು ಭಾಳ ದುಬಾರಿ ಆದಂಥ ಕೇಂದ್ರಗಳಾಗಿದ್ದಾವೆ. ಸುಲಭದ ದರದಲ್ಲಿ ಇವತ್ತು ಆಸ್ಪತ್ರೆ ಸೌಲಭ್ಯಗಳು ಸಾಮಾನ್ಯ ಜನರಿಗೆ ಎಟಕಲಾರದಂಥ ಸ್ಥಿತಿಯನ್ನು ತಲುಪಿದ್ದಾವೆ. ಹಾಗಾಗಿ ನಾವು ಈ ಆಸ್ಪತ್ರೆಯನ್ನು ಮಾಡಿರೋ ಉದ್ದೇಶ ಸಾಮಾನ್ಯ ಜನರಿಗೂ ಕೂಡ ಭಾಳ ಸುಲಭದಲ್ಲಿ ಇದು ಅವರಿಗೆ ಚಿಕಿತ್ಸೆ ದೊರಕಬೇಕು, ಅವ್ರ ನೋವಿಗೆ ಒಂದು ಪರಿಹಾರ ದೊರಕಬೇಕು. ಮತ್ತು ಈ ಆಸ್ಪತ್ರೆಯನ್ನು ಮಾಡಿರೋ ಉದ್ದೇಶ ಯಾವುದೇ ಇಲ್ಲಿ ಹಣದ ಅಪೇಕ್ಷೆ ಆಗಲಿ ಅಥವಾ ವ್ಯಾವಹಾರಿಕ ದೃಷ್ಟಿಕೋನವಾಗಲಿ ನಮಗೆ ಇಲ್ಲ. ಇದು ಪಕ್ಕಾ ಪ್ಯೂರ್ ಸೇವೆ, ಸರ್ವೀಸ್. ಹಾಗಾಗಿ ಸೇವೆಯೇ ನಮ್ಮ ಮುಖ್ಯ ಗುರಿ ಅನ್ನು ಇಟ್ಕೊಂಡು ಈ ಆಸ್ಪತ್ರೆಯನ್ನು ನಾವು ಸ್ಥಾಪನೆ ಮಾಡಿದ್ದೀವಿ. ಹಾಗಾಗಿ ಜನರಿಗೆ ಈ ಚಿಕಿತ್ಸೆ ದೊರಕಬೇಕು ಅಂದರೆ ಭಾಳ ದೂರ ದೂರಿಗೆ ಹೋಗಬೇಕು, ಮತ್ತು ಅಲ್ಲಿ ಕೂಡ ಹೋಗಿ ಬರುವುದು, ಮತ್ತು ಅದೇ ಕೈಗೆ ಎಟಕಲಾರದಂಥ ಒಂದು ಸ್ಥಿತಿ ಇವತ್ತು ನಿರ್ಮಾಣ ಆಗಿರೋದನ್ನು ನಾವು ಗಮನಿಸಿದ್ದೀವಿ. ಆ ಹಿನ್ನೆಲೆಯಲ್ಲಿಯೂ ಕೂಡ ನಾವು ಈ ಮಲೆನಾಡು ಪ್ರಾಂತದ ಈ ಸುತ್ತಮುತ್ತಲಿನ ಒಂದೆರಡು ಜಿಲ್ಲೆಗಳ ಸುತ್ತಲಿನ ಜನರಿಗೆ ಇದು ಸುಲಭದಲ್ಲಿ ಈ ಚಿಕಿತ್ಸೆ ದೊರಕಬೇಕು. ಅದಕ್ಕೆ ಅವರಿಗೆ ಸಾಮಾನ್ಯ ಜನರಿಗೂ ಕೂಡ ಆ ಸೌಲಭ್ಯ ಸಿಗಬೇಕು ಮತ್ತು ಉತ್ತಮವಾದಂತಹ ಚಿಕಿತ್ಸೆ ದೊರಕಬೇಕು. ಅವರೆಲ್ಲರೂ ಕೂಡ ಸುಖಿ ಜೀವನವನ್ನು ನಡೆಸಬೇಕು. ಇದು ನಮ್ಮ ಮುಖ್ಯ ಉದ್ದೇಶವಾಗಿದೆ. ಆ ದೃಷ್ಟಿಯಿಂದನೂ ಕೂಡ ಈ ಆಸ್ಪತ್ರೆಯ ಹಿನ್ನೆಲೆ ಸೇವಾ ಭಾವನೆಯೇ ನಮ್ಮ ಮುಖ್ಯ ಗುರಿ. ಆ ಗುರಿ ಸಾಧನೆಗೆ ಅನ್ನು ನಾವು ಮಾಡಬೇಕು ಅನ್ನುವಂಥ ಸಂಕಲ್ಪ, ದೃಢ ಸಂಕಲ್ಪದಿಂದಿದ್ದೇವೆ. ಇದರ ಉಪಯೋಗವನ್ನು ಯಾರು ಈ ನೋವನ್ನು ಅನುಭವಿಸ್ತಾ ಇದ್ದಾರೋ ಅಂಥವರು ಬಂದು ಈ ಚಿಕಿತ್ಸೆಯನ್ನು ಪಡ್ಕೊಂಡು ನೆಮ್ಮದಿಯ ಜೀವನ, ಆರೋಗ್ಯಕರವಾದಂಥ ಜೀವನವನ್ನು ನಡೆಸಲಿಕ್ಕೆ ಅವರೆಲ್ಲರಿಗೂ ಕೂಡ ಸಾಧ್ಯವಾಗಲಿ ಅನ್ನುವಂಥದ್ದು. ಇದೆಲ್ಲರ ಉಪಯುಕ್ತತೆಯನ್ನು ಅವ್ರು ಪಡ್ಕೊಂಡು ಧನ್ಯರಾಗಿ ಅಂತ ನಾವು ಹಾರೈಸ್ತಾ ಇದ್ದೇವೆ.